H R M S ಟೂನಲ್ಲಿ salary ಹೇಗೆ ಮಾಡೋದು ಅನ್ನೋದು ನಾವು ವೀಡಿಯೋದಲ್ಲಿ ನೋಡೋಣ. ಸೊ ಇದರಲ್ಲಿ ಮೊದಲನೇದಾಗಿ ನಿಮಗೆ ಇನಿಷಿಯೇಟರ್ ಲಾಗಿನ್ ಮತ್ತು ವೆರಿಫೈಯರು, ಅಪ್ರೂವರ್ ಮೂರು ಲಾಗಿನ್ ಬರುತ್ತೆ. ಸೊ ಡ್ರಾಫ್ಟ್ ಹೇಗೆ ಕ್ರಿಯೇಟ್ ಆಗುತ್ತೆ ಅನ್ನೋದು ನಾನು ನಿಮಗೆ ಇದರಲ್ಲಿ ಹೇಳ್ತೀನಿ. ಸೊ ನಿಮಗೆ ಇನಿಷಿಯೇಟರ್ ಲಾಗಿನಲ್ಲಾದರೆ ನಿಮಗೆ ಪೇರೋಲ್ ಬರುತ್ತೆ. ಲಾಗಿನ್ ಆದಮೇಲೆ ನೀವು ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಈ ಲೆಫ್ಟ್ ಸೈಡಲ್ಲಿ ನಿಮಗೆ ಇಲ್ಲಿ ತ್ರೀ ಡಾಟ್ ಇದು ಕಾಣೋದು ಲೈನ್ ಕಾಣಿಸ್ತಾ ಐತಲ್ಲ, ಸೊ ಅದ್ರ ಮೇಲೆ ನೀವು ಇಲ್ಲಿ ಪೇರೋಲ್ ಅಂತ ಕಾಣಿಸುತ್ತೆ ನೋಡಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಅದ್ರ ಮೇಲೆ ನಿಮಗೆ ಡ್ರಾಫ್ಟ್ ಪೇಬಿಲ್ ಅಂತ ಬರುತ್ತೆ. ಸೊ ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ಮಂತ್ ಕೇಳುತ್ತೆ. ಸೊ ಇವಾಗ ಇಲ್ಲಿ ಮಂತ್ ತೋರಿಸ್ತಾ ಬರುತ್ತೆ. ಸೊ ಇವಾಗ ನಾನು ಸಪೋಸು ಇವಾಗ ಜೂನ್ ಮಂತ್ ಅಂತ ತೊಗೊತೀನಿ. ಸೊ ಏನೋ ಅದು ಹಿಂದೆ ಮಂತ್, ಕಳೆದ ಮಂತಲ್ಲಿ ಏನಿದೆ ಅನ್ನೋದನ್ನ ನಾನು ಇಲ್ಲಿ ಚೆಕ್ ಮಾಡ್ತೀನಿ. ಸೊ ನಾವು ಅದು ಇಲ್ಲಿ ಏನಾಗುತ್ತೆ ಅಂತ ಈ ಮೇನಾಗಿ ಹೇಳೋದಾದರೆ, ನೀವು ಜನ್ರೇಟ್ ಮಾಡೋ ಟೈಮಲ್ಲಿ ನಿಮಗದು ಆಗಸ್ಟ್ ಮಂತ್, ಸಪೋಸ್ ಇದು ಆಗಸ್ಟ್ ಮಂತ್ ಇದೆ. ಸೊ ಈ ಮಂತಲ್ಲಿ ನಿಮ್ಗೆ ಸ್ಯಾಲ್ರಿ ಆಗಬೇಕು ಅಂತ ಇಲ್ವಾ ಅನ್ನೋದು ನಿಮಗೆ ಅಲ್ಲಿ ಶೋ ಆದರೆ ಮಾತ್ರ ಅದು. ಯಾಕೆಂದರೆ ನಾವು ಎಚ್ ಆರ್ ಎಮ್ ಎಸ್ ಒನ್ನಲ್ಲೆಲ್ಲ ನಿಮಗೆ ಕಂಪ್ಲೀಟಾಗಿ ನಾವೇ ಜನ್ರೇಟ್ ಮಾಡಬೇಕಾಗಿತ್ತು. ಇದರಲ್ಲೂ ಅದು ಇದ್ದರೆ ಅದೇ ಓಪನ್ ಆಗುತ್ತೆ ಅಂತ, ಅಂದರೆ ಡ್ರಾಫ್ಟ್ ಅದೇ ಬಂದಿರುತ್ತೆ ಅಂತ. ಸೊ ನಾವಿಲ್ಲಿ ನೋಡ್ಬೋದು, ಪೇರೋಲಲ್ಲಿ ಹೋಗಿ ಸೇಮ್ ಇಲ್ಲೋಗಿ ನಾವು ಇಲ್ಲಿ ಡ್ರಾಫ್ಟ್ನ ತೊಗೊತೀರಲ್ವಾ. ಸೊ ಇದರಲ್ಲಿ ಪೇಬಿಲ್ ಅಂತ ಕೊಟ್ಟಾದಮೇಲೆ ಮಂತ್ ಕೊಡ್ತೀನಿ ನೋಡಿ. ಇಲ್ಲಿ ಜುಲೈ ಮಂತೇ ತೊಗೊತೀನಿ ನಾನು ಇವಾಗ. ಸೊ ಇಲ್ಲಿ ನಿಮಗೆ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಕಾಣಿಸ್ಬೋದು ಎಸ್ಟಾಬ್ಲಿಷ್ಮೆಂಟು, ಅಮೌಂಟ್ ಎಲ್ಲ ಬರುತ್ತೆ. ಏನು ನಮ್ಗೆ ಎಡಿಟ್ ಆಪ್ಷನ್ ಅಂತ ಏನಿಲ್ಲ, ಇರೋದು ಒಂದೇ. ಏನಾದರೂ ಎಡಿಟ್ ಅದು ಇದಿದ್ರೆ ರೀಪ್ರೋಸೆಸ್ ಮಾಡ್ಬೋದು. ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇದೆಲ್ಲ ಬ್ಲೂ ಆಗುತ್ತೆ ಪೂರ್ತಿ ಅದು. ಸೊ ಇಲ್ಲಿ ರೀ ಅಂದರೆ ಅಂದರೆ ರೀಪ್ರೋಸೆಸ್ ಅಂದರೆ ನೀವೇನಾದರೂ ಚೇಂಜಸ್ ಕೊಟ್ಟಿದ್ದರೆ ಇದು ಬರುತ್ತೆ. ಕೊಡೋದು ಒಂದೇನು I T ಒಂದು ಚೇಂಜ್ ಮಾಡ್ಬೋದು ಅಷ್ಟೇ, ಇನ್ನು ಜಿ ಪಿ ಎಫ್ ಒಂದು ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಏನು ನಮ್ಗೆ ಆಪ್ಷನ್ ಇಲ್ಲ. ಸೊ ಇನ್ನೇನೇ ಇದ್ದರೂ ನಾವು ಟಿಕೆಟ್ ರೇಸ್ ಮಾಡಿ ತೊಗೋಬೇಕಾಗುತ್ತೆ. ನಾನಿಲ್ಲಿ ಡ್ರಾಫ್ಟ್ ಅಂತ ಕೊಡ್ತೀನಿ ನೋಡಿ, ಇಲ್ಲಿ ಡ್ರಾಫ್ಟ್ ಬರುತ್ತೆ. ಈ ಡ್ರಾಫ್ಟ್ನ ಕಂಪ್ಲೀಟಾಗಿ ಒಂದು ಸಲ ನೋಡ್ಕೊಳ್ಳಿ ಎಲ್ಲ ಕರೆಕ್ಟಾಗಿದೆ ಅಂತ. ಯಾಕೆ ಅಂತಂದರೆ ಇದು ಒಂದೊಂದು ಸಲ ಈಗ ಹೊಸ್ದಾಗಿ ಅವ್ರು ಲಾಂಚ್ ಆಗಿರೋದ್ರಿಂದ ಎಲ್ಲ ಬರೀ ತಪ್ಪುಗಳೇ ಬರ್ತೈತೆ. ಸೊ ಅದಾದಮೇಲೆ ನಿಮಗೆ ಇಲ್ಲಿ ಅಂದರೆ ಇದನ್ನೇನಾದರೂ ಹೋಲ್ಡ್ ಮಾಡಬೇಕು ಅಂತಂದರೆ, ಈಗ ಒಂದು ಐದಾರು ಜನ ಕೊಟ್ಬಿಟ್ಟಿರ್ತಾರೆ ಒಟ್ಟಿಗೆ ಸ್ಯಾಲ್ರಿ ಡ್ರಾಫ್ಟು, ಅದರಲ್ಲಿ ಯಾರೋ ಒಬ್ರದ್ದು ಮಾತ್ರ ಸರಿ ಇರಲ್ಲ. ಸೊ ಅವ್ರದ್ದು ಬಿಟ್ಟು ಇನ್ನೊಬ್ರದ್ದು ಮಾಡಬೇಕಂದ್ರೆ ನೀವು ಹೋಲ್ಡ್ ಮಾಡಬೇಕಾಗುತ್ತೆ. ಸೊ ಇಲ್ಲ ಇದೆಲ್ಲ ಕರೆಕ್ಟಾಗಿದೆ ಅಂತಂದರೆ ನೀವು ಸೆಂಡ್ ಕೂಡ ಕೊಡ್ಬೋದು. ಇಲ್ಲಾಂದರೆ ಸೆಂಡ್ ಅಂದರೆ ಮೀನ್ಸ್ ವೆರಿಫಿಕೇಷನ್ಗೆ ಹೋಗುತ್ತೆ, ಅಂದರೆ ವೆರಿಫಿಕೇ ವೆರಿಫೈಯರ್ ಲಾಗಿನ್ಗೆ ಹೋಗುತ್ತೆ. ಅವರಿಂದ ನೆಕ್ಸ್ಟು ಅದು ಅಪ್ರೂವರ್ ಲಾಗಿನ್ಗೆ ಹೋಗಿ ಅಲ್ಲಿಂದ ಕೇಟಿಗೆ ಹೋಗುತ್ತೆ ಹೊರತು ಪ್ರೊಸೀಜರೆಲ್ಲ ಸೇಮ್ ಇರುತ್ತೆ. ಇದೊಂದು ಸ್ವಲ್ಪ ತರಲೆ ಥರ ಇದೆ ಇದೊಂದು ಆ್ಯಪು, ಆದರೆ ಏನು ಮಾಡೋಕ್ಕಾಗಲ್ಲ. ಸೊ ಇದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ನೀವು ನೋಡ್ಬೋದು ಯಾವುದನ್ನು ಕೂಡ ನಿಮ್ಗೆ ಎಡಿಟ್ ಆಪ್ಷನ್ ಇಲ್ಲ. ಎಚ್ ಆರ್ ಎ ಡಿ ಆದರೆ ಓಕೆ, ಅದೇ ಕರೆಕ್ಟಾಗಿ ತೊಗೊಂಡಿರುತ್ತೆ. ಸೊ ಬೇರೆ ಏನಾದರೂ ಆ್ಯಡ್ ಆಗಿದ್ರೆ ನಾನು ಡೆಲೀಟ್ ಮಾಡ್ಕೊಳ್ಳೋಕ್ಕೂ ನಮ್ಗೆ ಆಗಲ್ಲ. ಈಗ ಒಂದು I T ಇದೊಂದು ನೋಡಪ್ಪ, ಇದೊಂದನ್ನು ನಾವಿಲ್ಲಿ ಎಡಿಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ಇನ್ನೊಂದು ಐತೆ, ಅಲ್ಲೂ ಆ ಪಾತಲ್ಲಿ ಹೋದರೆ ನಿಮಗೆ ಜಿ ಪಿ ಎಫ್ ಕೂಡ ನಿಮಗೆ ಅಲ್ಲಿ ಎಡಿಟ್ ಮಾಡ್ಕೋಬೋದಾಗುತ್ತೆ. ಅದು ಬಿಟ್ಟರೆ ಇಲ್ಲಿ ನೀವು ಇಲ್ಲೇನಾದರೂ ಇನ್ಕಮ್ ಟ್ಯಾಕ್ಸ್ ಹಾಕಬೇಕಾದ್ರೆ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ರೀಕಂಪ್ಯೂಟ್ ಅಂತ ಐತಲ್ಲ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ರೀಪ್ರೊಸೆಸ್ ಆಗುತ್ತೆ. ಅದಾದಮೇಲೆ ನೀವು ಬ್ಯಾಕ್ ಹೋಗ್ಬಿಟ್ಟು ನೀವು ಅದೇ ಅದು ರೀಪ್ರೊಸೆಸ್ ಅಂತ ಐತಲ್ಲ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಅದನ್ನು ಕೊಟ್ಟರೆ ಅದು ಬಂದು ಆ್ಯಡ್ ಆಗಿರುತ್ತೆ. ಸೊ ಅದಾದಮೇಲೆ ಮತ್ತೆ ನೀವು ಡ್ರಾಫ್ಟ್ ಕೊಟ್ಟು ಅದನ್ನು ಅಪ್ರೂವ್ ತೊಗೊಂಡು ಕಳಿಸ್ಬೋದು. ಸೊ ಇಷ್ಟು ಈ ಒಂದು H R M S ಟೂನಲ್ಲಿ ಸ್ಯಾಲ್ರಿದು ಮಾಡ್ಬೋದಾಗುತ್ತೆ. ಇದಾದಮೇಲೆ ನಿಮಗೆ ಸೇಮ್ ಏನಿಲ್ಲ, ಇನಿಷಿಯಲ್ ಅಂದರೆ ವೆರಿಫೈಯರ್ ಲಾಗಿನ್ಗೆ ಹೋಗುತ್ತೆ. ಅದಾದಮೇಲೆ ನಿಮಗೆ ಅಪ್ರೂವರ್ ಲಾಗಿನ್ಗೆ ಹೋಗುತ್ತೆ ಅಷ್ಟೇ. ನಮಸ್ತೆ.